ಹಾಯ್, ನಮಸ್ಕಾರ. ನಾನು ಮಿಸ್ಟರ್ sri kashyap. ಮೂಲತಃ ನಾನು ಚಿಕ್ಕಮಂಗ್ಳೂರಿನವಳು. ಬೆಳೆದಿದ್ದು ಎಜುಕೇಷನ್ ಎಲ್ಲ ನಮ್ಮ ಪ್ರೀತಿಯ ಬೆಂಗಳೂರಲ್ಲಿ. M B A in H R Narsee Monjee ಯೂನಿವರ್ಸಿಟಿಯಿಂದ complete ಮಾಡಿದ್ದೀನಿ. ಸುಮಾರು ಹದಿನೆಂಟು ವರ್ಷದಿಂದ ಕಾರ್ಪೊರೇಟ್ ಇಂಡಸ್ಟ್ರಿಯಲ್ಲಿ H R, E R, E A ಆಗಿ ವರ್ಕ್ ಮಾಡ್ತಾಯಿದ್ದೀನಿ. ತುಂಬ ಕುಟುಂಬದಿಂದ ಬಂದಿರೋದ್ರಿಂದ ನಮ್ಮ ಭಾರತೀಯ ಸಂಸ್ಕೃತಿ, ಪರಂಪರೆ, ಆಚಾರ ವಿಚಾರ ಇದೆಲ್ಲದಕ್ಕೂ ನನ್ನ ಕುಟುಂಬ ವರ್ಗದವರು ಸಾಕ್ಷಿಯಾಗಿದ್ದಾರೆ. ನನ್ನ ಎಲ್ಲ ಸಾಧನೆಗಳಿಗೆ very supportive is my in-laws, my family and my husband. ನಾನು ಎಜುಕೇಷನ್ ಮಾಡ್ತಿರ್ಬೇಕಾದ್ರೆ ನನಗೆ ಕೆಲಸ ಮಾಡೋಂಥ ಒಂದು ಆಸಕ್ತಿ ಬಂದಿತ್ತು. ಶುರುನಲ್ಲೇ ಒಂದು ಡಾನ್ಸ್, ಮಾಡ್ಲಿಂಗ್, ಆ್ಯಂಕ್ರಿಂಗ್ ಅನ್ನೋ ಒಂದು ಸ್ಟೇಜಸ್ ನಾನು ನೋಡ್ತಾ ಇದ್ದೆ. ಸೊ ಹಾಗಾಗಿ ಎಜುಕೇಷನ್ ಮಾಡ್ತಿರ್ಬೇಕಾದ್ರೆ ನನಗನ್ಸಿದ್ದು ನಮ್ಮ ಲೆಕ್ಚರರ್ಸ್ ಆಗಿರೋಂಥ one of the lecturers actually Sudha Bargur madam ಅವರು ನಮಗೆ ಎಕನಾಮಿಕ್ ಲೆಕ್ಚರರ್ ಆಗಿದ್ದರು ಪಿ ಯು ಸಿನಲ್ಲಿ. ಸೊ ಅವರ ಮಾತು, ಹಾವ ಭಾವ, ನಡೆ ನುಡಿ, ವಾಕ್ಚಾತುರ್ಯ ಎಲ್ಲ ನನಗೆ ತುಂಬ ಇನ್ಸ್ಪೈರ್ ಆಗಿತ್ತು. ಸೊ ಇದ್ರ ಜೊತೆಗೆ ಡ್ಯಾನ್ಸಿಂಗ್ ಅಂದರೆ ನನಗೆ ಸೌಂದರ್ಯ ಮೇಡಮ್, ದಿವ್ಯ ಭಾರತಿ, ಮಾಧುರಿ ದೀಕ್ಷಿತ್ ಮೇಡಮ್ ಹಾಗೂ ಶ್ರುತಿ ಮೇಡಮ್ ಅಂದರೆ ತುಂಬ ಇಷ್ಟ. ಎಸ್ಪೆಷಲಿ ಮಾಲಾಶ್ರೀ ಮೇಡಮ್ ಅಂದರೆ ನನ್ನ ಒನ್ ಆಫ್ the favourite. ಇವರೆಲ್ಲ ಮೂವೀಸ್ ನೋಡಿ ಬೆಳೆದಂಥ ನಾವು ಡ್ಯಾನ್ಸಿಂಗ್ ಮೇಲೆ ತುಂಬ ಒಲವು ಶುರುವಾಯಿತು. ಡ್ಯಾನ್ಸಿಂಗ್ ಮಾಡ್ತಾ ಮಾಡ್ತಾ ಎಜುಕೇಷನು ಸಹ ನಂದು ಕಂಪ್ಲೀಟ್ ಆಯಿತು. ಗ್ರ್ಯಾಜುಯೇಷನ್ ಮುಗ್ದಿದ ತಕ್ಷಣವೇ ಜಾಬ್ಗೆ ಟ್ರೈ ಮಾಡ್ತಿದ್ದೆ. ಬಟ್ ಜಾಬ್ ನಾನು ಎಜುಕೇಷನ್ ಆಗಿದ ತಕ್ಷಣ ಕೆಲಸಕ್ಕೆ ಹೋಗದೇ ಇದ್ದಿದ್ರೆ ಖಂಡಿತವಾಗ್ಲೂ ಒಂದು ಪೊಲೀಸ್ ಆಫೀಸರ್ ಆಗಬೇಕು ಅಂತ ಒಂದು ಆಸೆ ಇತ್ತು ನನಗೆ. ಬಟ್ ನಮ್ಮ ಎಂಟೈರ್ ಕುಟುಂಬದಲ್ಲಿ ಯಾರೂ ಪೊಲೀಸ್ ಆಫೀಸರ್ ವೃತ್ತಿಗೆ ಯಾರೂ ಅಷ್ಟು ಸಪೋರ್ಟ್ ಮಾಡಲಿಲ್ಲ. ಹೆಣ್ಣು ಹುಡುಗಿ ನೀ ಯಾತಕ್ಕೆ ಪೊಲೀಸ್ ಡಿಪಾರ್ಟ್ಮೆಂಟ್ ಸೇರ್ತೀಯಾ, ಎನ್ ಸಿ ಸಿ ಆಗಬೇಕು, ಅದರದೇ ಆದಂಥ K S I S exams ಎಲ್ಲ ತೊಗೋಬೇಕು, ಇದರಲ್ಲಿ ಹೆಣ್ಮಕ್ಳಿಗೆ ಜಾಸ್ತಿ ಅವಕಾಶ ಸಿಗಲ್ಲ ಅಂತ ಹೇಳಿದ ಕಾರಣದಿಂದ ನಾನು ಆ ವೃತ್ತಿಗೆ ಹೋಗಲಿಲ್ಲ. ಎಜುಕೇಷನ್ ಆಗಿದ ತಕ್ಷಣವೇ ಕೆಲಸ ಸಿಕ್ತು. ಕೆಲಸ ಆಗಿದ ತಕ್ಷಣ ಫಸ್ಟ್ ಒಂದು ವರ್ಷಕ್ಕೆ ಎರಡು ವರ್ಷ ಕೆಲಸ ಮಾಡಿದ ತಕ್ಷಣ ನನಗೆ ಮದುವೆ ಸಂಬಂಧ ಬಂತು ಹಾಗೂ ಮದುವೆ ಸಹ ಆಯಿತು. ಹೀಗೆ ನಾನು ಜೂನಿಯರ್ ಭರತನಾಟ್ಯಂ ಮಾಡ್ತಿದ್ದೆ. ಒನ್ ಆಫ್ the ಸ್ಟೇಜಲ್ಲಿ ಪರ್ಫಾರ್ಮೆನ್ಸ್ ಕೊಡ್ತಿರ್ಬೇಕಾದ್ರೆ ಅಲ್ಲಿಗೆ ಒಂದು ಚಿನ್ನಿ ಪ್ರಕಾಶ್ ತಂಡ, ನಾವು ಮುಂಚೆ ಇದ್ದಂಥ ಜಾಗದಲ್ಲಿ ಚಿನ್ನಿ ಪ್ರಕಾಶ್ ತಂಡ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಬಂದಿದ್ದರು. ಅಲ್ಲಿ ಶೂಟಿಂಗ್ ಮಾಡ್ತಾಯಿದ್ರು. ಅಲ್ಲಿ ಡ್ಯಾನ್ಸ್ ಮಾಡ್ತಿರ್ಬೇಕಾದ್ರೆ ಶೂಟಿಂಗಲ್ಲಿ ಓ ಶೂಟಿಂಗ್ ಅಂದರೆ ಹೀಗೆ ಒಂಥರ ತುಂಬ ಕ್ರೇಜ್ ನನಗೆ. ಶೂಟಿಂಗ್ ಅಂದರೆ ಹೀಗಿರುತ್ತಾ, ಡ್ಯಾನ್ಸ್ ಅಂದರೆ ಹೀಗಿರುತ್ತೆ, okay different forms of dance ಹೀಗಿರುತ್ತೆ, ಬರೀ ಭರತನಾಟ್ಯಂ ಅಲ್ಲ, ನಾನು ಮನೇಲಿ ಹೇಗೆ ಟ್ರೈ ಮಾಡ್ಬೋದು. ಮತ್ತು ಗಣೇಶ ಎಲ್ಲ ಕೂರಿಸ್ಬೇಕಾದ್ರೆ ನಮಗೆ ತುಂಬ ಖುಷಿ. ಸ್ಕೂಲಿಂದನೂ ಗಣೇಶ ಹಬ್ಬ ಬಂತು ಅಂದರೆ ಕಾಯ್ತಾ ಇದ್ವಿ, ಯಾವಾಗ ನಾವೆಲ್ಲರೂ ಜೊತೆ ತಪನ್ಗುಚ್ಚಿ ಆಡೋಣ, ಡ್ಯಾನ್ಸ್ ಮಾಡೋಣ ಅಂತ. ಸೊ ಆ ಒಂದು ಡ್ಯಾನ್ಸ್ ಒಲವು ಚಿಕ್ಕ ವಯಸ್ಸಿಂದ ಬಂದಿತ್ತು. ಹಾಗೂ ನನ್ನ ಕುಟುಂಬದಲ್ಲಿ ನಮ್ಮ ಚಿಕ್ಕಪ್ಪ, ತಂದೆ, ಅಜ್ಜಿ ಹೇಳ್ಬೋದು. ಪಾರಂಪಿಕ್ ಪಾರಂಪರಿಕವಾಗಿ ನನ್ನ ಅಜ್ಜಿ, ನಮ್ಮ ಅಜ್ಜ ಎಲ್ಲರೂ ಹಾಡು, ನೃತ್ಯ, ತಬಲ, ಮೃದಂಗ, ಕೊಳಲು, ವೀಣೆ ಮತ್ತು ಹೀಗೆ ಹಲವು ಇನ್ಸ್ಟ್ರುಮೆಂಟ್ಸ್ನ ಪ್ಲೇ ಮಾಡ್ತಾಯಿದ್ರು. ಮನೇಲಿ ಅಪ್ಪನೂ ಹಾಡ್ತಿದ್ರು, ಸುಗಮ ಸಂಗೀತ ಹಾಡ್ತಿದ್ರು, ಶಾಸ್ತ್ರೀಯ ಸಂಗೀತ ಹಾಡ್ತಿದ್ರು. ಸೊ ಹಾಗಾಗಿ ಕಲೆ ಬಗ್ಗೆ ಮೇ ಬಿ ಆ ಒಂದು ಎನ್ವಿರಾನ್ಮೆಂಟಿಂದ ನನಗೆ ಆಸಕ್ತಿ ಬಂತು ಅಂತಲೇ ಹೇಳಿದ್ರೆ ತಪ್ಪಾಗಲಾರ್ದು.
ನಿಮ್ಮ ಫಸ್ಟ್ ಸಿನಿಮಾ ಹೇಗೆ ಹೇಗೆ ಸಿಕ್ತು?
ಮೊದಲನೇ ಸಿನಿಮಾ ನಾನು ಒಂದು ಈವೆಂಟಿಗೆ ಹೋಗಿದ್ದೆ. ಈವೆಂಟಲ್ಲಿ ಲೆಜೆಂಡ್ ಡೈರೆಕ್ಟರ್ ಒಂದು ಮೂವಿ ಬ್ಯಾನರ್ ನೋಡಿದೆ. ಇದು ಲೆಜೆಂಡ್ ಡೈರೆಕ್ಟರ್ ಅಂದರೆ ಏನು, ನಾನು ಯಾವತ್ತೂ ಈ ಒಂದು ಈ ಥರ ಒಂದು ಟ್ಯಾಗ್ ಲೈನ್ ಯಾವತ್ತೂ ಕೇಳಿರಲಿಲ್ಲ. Because different cine awards, SIIMA awards, different different awards ನೋಡಿದ್ದೆ, ನ್ಯಾಷನಲ್ ಅವಾರ್ಡ್ಸ್, ಸ್ಟೇಟ್ ಅವಾರ್ಡ್ಸ್ ಎಲ್ಲ. ಈ ಲೆಜೆಂಡ್ ಡೈರೆಕ್ಟರ್ದು ಅವಾರ್ಡ್ ಇದು ಮೂವಿ ತುಂಬ ಯೂನಿಕ್ ಆಗಿದೆಯಲ್ಲ, ಕ್ಯಾಚ್ ಅಂತ ಹೇಳಿ ಮೇ ಬಿ ಅದೊಂದು ಕೋಇನ್ಸಿಡೆನ್ಸ್ ಅಂತ ಹೇಳ್ಬೋದು. ಮಲ್ಲೇಶ್ವರಮಲ್ಲಿ ಒಂದು ಈವೆಂಟಿಗೆ ಬಂದಾಗ ಆ ಎಂಟೈರ್ ಸಿನಿಮಾ ತಂಡ, ಡೈರೆಕ್ಟರು, ಆರ್ಟಿಸ್ಟು, ಕೋ ಆರ್ಟಿಸ್ಟು ಎಲ್ಲರೂ ಆ ಒಂದು ಈವೆಂಟಿಗೆ ಬಂದಿದ್ದರು. ನನ್ನ ಪರಿಚಯ ಡೈರೆಕ್ಟರ್ ಸರ್ ಜೊತೆ ಆಯಿತು. ಆಗ ನನಗೆ ಪರಿಚಯ ಆಗಿ ನಾನು ಡೈರೆಕ್ಟರ್ ಜೊತೆ ಮಾತಾಡಿದಾಗ, ಮೇಡಮ್ ಈ ಥರ ಒಂದು ಕ್ಯಾರೆಕ್ಟರ್ ಇದೆ, ನೀವು ಮುಂಚೆ ನನ್ನ ಪರಿಚಯ ಆಯಿತು ಅವ್ರಿಗೆ ಸರಿಗೆ. ಆಮೇಲೆ ಓ ಮೇಡಮ್ ನೀವು ಇಂಡಸ್ಟ್ರಿಗೆ ಮತ್ತು ಕ್ಯಾಮ್ರಾಗೆ ನಿಜವಾಗ್ಲೂ ಹಳಬರು, ಹೊಸಬ್ರೇನಲ್ಲ, ಒಂದು ಪುಟ್ಟದಾದಂಥ ಒಂದು ರೋಲ್ ಇದೆ, ನೀವು ಮಾಡ್ತೀರಾ ಅಂತ ಹೇಳಿದಾಗ ನನಗೂ ಮೇ ಬಿ ಹೇಳ್ಬೋದು ನಾನು ನಂಬಿರೋಂಥ ಒಂದು ದೈವ ರಾಯರು, ಶ್ರೀ ಗುರು ರಾಯರ ದಿನಾನೇ ನಾನು ಎಂಟೈರ್ ಟೀಮ್ನ ಭೇಟಿ ಮಾಡಿದೆ. ಅವರ ಮೂವಿ ಸಹ ಹೋಗಿ ಪ್ರೀಮಿಯರ್ ಶೋ ಹೋಗಿ ವಾಚ್ ಮಾಡಿದೆ. ತುಂಬ ವಿಭಿನ್ನವಾಗಿ ಡೈರೆಕ್ಷನ್ ಇತ್ತು, ಆರ್ಟಿಸ್ಟ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದರು, ಆ್ಯಕ್ಟ್ ಮಾಡಿದರು ಸಿನಿಮಾದಲ್ಲಿ. ಹಾಗಾಗಿ ವೆರಿ ಒಂಥರ ವಾರ್ಮ್ ಫೀಲಿಂಗ್ ಬಂತು. ಸೊ ಹಾಗಾಗಿ ಒಂದು ಪ್ರಯತ್ನ ಮಾಡೋಣ ಅಂತ ಸರ್ ಜೊತೆ ಸ್ಕ್ರಿಪ್ಟ್ ಕೇಳಿದೆ, ಈ ಥರ ಅಂತ ಹೇಳಿದಾಗ ಒಂದು ಮತ್ತೆ ಮೂವಿಯಲ್ಲಿ ಆ್ಯಕ್ಟ್ ಮಾಡಲಿಕ್ಕೆ ಅವಕಾಶ ಸಿಕ್ತು.
ಸೃಜನ್ ಲೋಕೇಶ್ ಅವ್ರಿಗೆಲ್ಲ ನೀವು ಕೊರಿಯೋಗ್ರಫಿ ಮಾಡಿದಿರಿ. ಆ, ರಾಧಿಕಾ ಕುಮಾರಸ್ವಾಮಿ ಅವರಾಗಿರ್ಬೋದು, ಸೃಜನ್ ಲೋಕೇಶ್ ಅವರಿಗೆಲ್ಲ, ಅವ್ರ ಜೊತೆ ನೀವು ಕೊರಿಯೋಗ್ರಫಿ ಮಾಡೋ ಟೈಮಲ್ಲಿ ಹೇಗಿತ್ತು ನಿಮ್ಮ ಅನುಭವ, ಹೇ- ಹಂಚ್ಕೋಬೋದಾ?
ಅದು ನನ್ನ ಮೊದಲನೇ ಸಿನಿಮಾ ಆಗಿತ್ತು. ಹಾಗೂ ನೀಲಮೇಘ ಶ್ಯಾಮ ಅಂದರೆ ಸೃಜನ್ ಸರ್ ಅವರು ಅವರು ಶೋನಲ್ಲೂ ಸಹ ಭಾಳಷ್ಟು ಸಲ ಇದನ್ನು ಮೆನ್ಷನ್ ಮಾಡಿದ್ದಾರೆ. ಮತ್ತು ರಾಧಿಕಾ ಮೇಡಮ್ ಅವ್ರದ್ದು, ಅವ್ರನ್ನ ಸ್ವೀಟಿ ಅಂತ ಅವ್ರ ತಾಯಿ ಕರೀತಾ ಇದ್ರು. ಗಾರ್ಡನ್ ಸಿಟಿ ಕಾಲೇಜಲ್ಲಿ ಆ್ಯಕ್ಚುಲಿ ಒಂದು ಪುಟ್ಟ study room, actually class room, ಅಲ್ಲಿ ಮೇಡಮ್ ಪಾಪ ಕಾಸ್ಟ್ಯೂಮ್ ಚೇಂಜ್ ಮಾಡೋರು, ಸೃಜನ್ ಸರ್ ಅವರು ಅಲ್ಲೇ ಕಾಸ್ಟ್ಯೂಮ್ ಚೇಂಜ್ ಮಾಡೋರು. ಅವ್ರ ಜೊತೆ ನಂದಕಿಶೋರ್ ಸರ್ ಇದ್ದರು, ಟೆನ್ನಿಸ್ ಕೃಷ್ಣ ಸರ್ ಇದ್ದರು, ಪ್ರಶಾಂತ್ ಅಂತ ಒಂದು ಆ್ಯಕ್ಟರ್ ಇದ್ದರು. ಸೊ ನಾನು ಜೂನಿಯರ್ ಅಸೋಸಿಯೇಟ್ ಕೊರಿಯೋಗ್ರಫರ್ ಆಗಿ ಮಾಡಿದೆ ಹೊರತು ನಮ್ಮ ಪ್ರಸಾದ್ ಮಾಸ್ಟರ್ ಡಾನ್ಸ್ ಕೊರಿಯೋಗ್ರಫ್ ಮಾಡಿದ್ದು. ನಾವೆಲ್ಲ ಆಗ ತುಂಬ ಲೈವ್ಲಿ, ಲೈಕ್ ತುಂಬ ಫ್ರೆಂಡ್ಲಿ ಆಗಿದ್ದರು, very down to earth. And ಅಲ್ಲಿ ಎನ್ವಿರಾನ್ಮೆಂಟ್ ಹೇಗಿತ್ತು ಅಂದರೆ ನಾವೊಂದು ಫ್ಯಾಮಿಲಿ ಥರ ಇದ್ದೀವಿ, ಒಂದು ಈವೆಂಟ್ ನಡೀತಾ ಇದೆ, ಅದನ್ನು ನಾವು ಸಕ್ಸಸ್ಫುಲ್ಲಾಗಿ ಮಾಡಬೇಕು, ಒಂದು ಟೀಮ್ ವರ್ಕ್ ಅಂತ ತುಂಬ ಲೈವ್ಲಿಯಾಗಿ ಫನ್ಫಿಲ್ಡಾಗಿ ಆ ಶೂಟ್ ನಡೀತು. ಸುಮಾರು ಒಂದು ಎರಡು ಮೂರು ದಿನ ನಡೀತು. ಸೊ ಎಕ್ಸ್ಪೀರಿಯನ್ಸ್ ತುಂಬಾ ಚೆನ್ನಾಗಿತ್ತು, ಮರೆಯೋಕ್ಕಾಗದಿರೋಂಥ ಒಂದು ಎಕ್ಸ್ಪೀರಿಯನ್ಸ್.
ಈಗ ನೀವು ಇಂಡಸ್ಟ್ರಿ ಕಮ್ ಬ್ಯಾಕ್ ಮಾಡ್ತಾ ಇರೋದು ಆರ್ಟಿಸ್ಟ್ ಆಗಿ ಕಮ್ ಬ್ಯಾಕ್ ಮಾಡ್ತಿರೋದು ಅಲ್ಲ, ಕೊರಿಯೋಗ್ರಾಫರ್ ಆಗಿ ಕಮ್ ಬ್ಯಾಕ್ ಮಾಡಬೇಕು ಅಂತ ಯೋಚನೆ ಮಾಡ್ತಾರೆ?
ಖಂಡಿತವಾಗ್ಲೂ ನನ್ನ ನೃತ್ಯದ ಸಾಧನೆ ಸ್ವಲ್ಪ ತಡೆ ಹಿಡಿದ್ರಿಂದ ನಾನು ಮತ್ತೆ ರೀಸ್ಟಾರ್ಟ್ ಮಾಡಿರೋದ್ರಿಂದ ಆರ್ಟಿಸ್ಟಾಗಿ ಕಮ್ಬ್ಯಾಕ್ ಮಾಡಬೇಕು ಅಂತ ಇದ್ದೀನಿ. ಆರ್ಟಿಸ್ಟಾಗಿ ಕಮ್ಬ್ಯಾಕ್ ಮಾಡಿದ್ದೀನಿ ಈಗ ಒಂದು ಎರಡು ಮೂರು ಸಿನಿಮಾದಲ್ಲಿ. ಇನ್ನಷ್ಟು ಒಳ್ಳೊಳ್ಳೆ ಅವಕಾಶಗಳು ಸಿಕ್ಕಿದ್ರೆ I definitely want to do. And English, Kannada, Hindi, Telugu, Tamil ಸ್ವಲ್ಪ ಸ್ವಲ್ಪ ಬರುತ್ತೆ, ಇಲ್ಲ ಅಂತಲ್ಲ. ಆದರೆ ಅಪ್ಪಟ ಕನ್ನಡತಿಯಾಗಿ ನನ್ನ ಮೊದಲ ಆದ್ಯತೆ ನಮ್ಮ ಕನ್ನಡ ಸೀರಿಯಲ್ಸ್ ಹಾಗೂ ಕನ್ನಡ ಸಿನಿಮಾಗಳಿಗೆ ಮಾತ್ರ.
ಯಾವ ಥರ ಪಾತ್ರ ನೀವು ಎದುರು ನೋಡ್ತಾ ಇದ್ದೀರಿ, ಯಾವ ಥರ ಪಾತ್ರ ಸಿಕ್ಕರೆ ನಾನು ಮಾಡಬಲ್ಲೆ ಅಂತ ನೀವು ಆಲೋಚನೆ ಮಾಡ್ತಾ ಇದ್ದೀರಿ?
ಯಾವ ಕ್ಯಾರೆಕ್ಟರ್ ಕೊಟ್ಟರು, ಯಾವ ಒಂದು ಪರ್ಸ್ನಾಲಿಟಿ ಅಥವಾ ಯಾವ ರೋಲ್ ಕೊಟ್ಟರು ಸಹ ನಾನು ಖಂಡಿತವಾಗೂ ಅದನ್ನು ತುಂಬ ಮನಸ್ಸಿಂದ ನಾನು ನಿಭಾಯಿಸ್ತೀನಿ, ಅದನ್ನು ಮಾಡ್ತೀನಿ. ನನಗೆ ಸಣ್ಣ ಕಾ ಪಾತ್ರ, ದೊಡ್ಡ ಪಾತ್ರ, ವಿಲನ್ ಪಾತ್ರ, ಹೀರೋಯಿನ್ ಪಾತ್ರ, ಕೆಟ್ಟ ಪಾತ್ರ ಅಂತ ಖಂಡಿತವಾಗ್ಲೂ ಇಲ್ಲ. ಆ ಪಾತ್ರಕ್ಕೆ ಜೀವ ತುಂಬಿಸಿ, ಆ ಪಾತ್ರ ಫನ್ ಫಿಲ್ ಎಂಟರ್ಟೈನಿಂಗ್ ಆಗಿ ಪ್ರೇಕ್ಷಕರಿಗೆ, because ಇಷ್ಟು ವರ್ಷ ನಾನು ಆಡಿಯನ್ಸ್ ಆಗಿ, ಪ್ರೇಕ್ಷಕಿಯಾಗಿ ನಾನು ನೋಡಿದ್ದೀನಿ ಸೀರಿಯಲ್ಸ್ನ. ಮನೇಲಿ ಬೆಳಗ್ಗೆ ಶುರುವಾದರೆ ಸೀರಿಯಲ್ಸ್ ಎಲ್ಲ ಚಾನಲ್ಸಲ್ಲೂ ರಾತ್ರಿಗೆ ಸ್ಟಾಪ್ ಆಗುತ್ತೆ. ಸೊ ಮೂವೀಸು ಅಷ್ಟೇ, ಎಲ್ಲ ಥರ ಮೂವೀಸ್ ನೋಡ್ಕೊಂಬಂದಿದ್ದೀವಿ. ಹಾಗಾಗಿ ಪ್ರೇಕ್ಷಕರಾಗಿ ಇಷ್ಟು ವರ್ಷ ನಾನು ನೋಡಿದ್ದೀನಿ. ಈಗ ಮತ್ತೆ ಆರ್ಟಿಸ್ಟಾಗಿ ಕಮ್ಬ್ಯಾಕ್ ಮಾಡಬೇಕು ಅಂತಂದರೆ ಯಾವ ಪಾತ್ರ ಕೊಟ್ಟರು ಅದನ್ನು ಮನಸ್ಸು ತುಂಬಿ ಖುಷಿ ಖುಷಿಯಾಗಿ ತುಂಬ ಎಂಜಾಯ್ ಮಾಡಿಕೊಂಡು ಮತ್ತು ಆ ಪಾತ್ರಕ್ಕೆ ಸರಿಯಾದ ರೀತಿಯಂಥ ಒಂದು ನ್ಯಾಯ ಒದಗಿಸ್ಕೊಟ್ಟು ಮಾಡೋ ಅಂಥ ಒಂದು ಕೆಲಸ ಖಂಡಿತವಾಗ್ಲೂ ಬರುತ್ತೆ.
ಈಗ ರೀಸೆಂಟ್ ಆಗಿ ನೋಡಿದ್ವಿ, ಸಾಕಷ್ಟು ಪ್ರಶಸ್ತಿಗಳು ತಮ್ಮ ಮುಡಿಗೇರಿಸ್ಕೊಂಡಿದ್ರಿ, ಸಾಕಷ್ಟು ಬಿರುದುಗಳು ತಮ್ಮ ಮುಡಿಗೇರಿಸ್ಕೊಂಡಿದ್ರಿ. ಇದ್ರ ಬಗ್ಗೆ ಹಂಚ್ಕೊಳ್ಳೋದಾದ್ರೆ?
ಪ್ರಶಸ್ತಿಗಳು, ಬಿರುದುಗಳಂದರೆ ನಾನು ಸುಮಾರು ಟೂ ತೌಸಂಡ್ ಟ್ವೆಂಟಿಯಿಂದ ಶುರುವಾದದ್ದು. ಸ್ವಲ್ಪ ನನಗೆ ಆರೋಗ್ಯದಲ್ಲಿ ಏರುಪೇರಾಯಿತು. ಸಾಮಾನ್ಯವಾಗಿ ಹೆಣ್ಮಕ್ಳಿಗೆ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗುತ್ತೆ ಪೋಸ್ಟ್ ಮೆಟರ್ನಿಟಿ ಆದಮೇಲೆ. ನನಗಲ್ಲೂ ಸ್ವಲ್ಪ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗಿ ಸುಮಾರು ಒನ್ ಟ್ವೆಂಟಿ ಕಿಲೋಸ್ ವೆಯ್ಟ್ ಆಗಿಬಿಡುತ್ತೆ. ಕೆಲವೊಂದು ಪ್ರಾಡಕ್ಟ್ಸ್ ನಾನು ತೊಗೊಳಕ್ಕೆ ಶುರು ಮಾಡಿದೆ. ಯಾಕಂದರೆ ಆಫೀಸಲ್ಲಾಗಲಿ ಮನೇಲಾಗಲಿ ಮನೆಯವರೇ ನಮ್ಮನ್ನು ತುಂಬ ಬಾಡಿ ಶೇಮಿಂಗ್ ಮಾಡೋದು, ರೇಗ್ಸೋದು, ಟೀಕೆ ಮಾಡೋದು. You don't have to sit like this, you can't come in bus, you can't come in the car, ನಿಮಗೆ ಒನ್ ಸೀಟ್ ಸಾಕಾಗಲ್ಲ, ಓ ನಿಂಗೆ ಈ ಡ್ರೆಸ್ ಸಾಕಾಗಲ್ಲ, ನಿಮಗೆ ಪ್ಲಸ್ ಸೈಜೇ ಬೇಕು, ಅಯ್ಯೋ ನಿಂಗೆ ಇಷ್ಟು ಊಟ ಮಾಡಬೇಡ, ನಿಂಗೆ ಸಾಲಲ್ಲ, ನಿಂಗೆ ಹೊಟ್ಟೆ ತುಂಬಲ್ಲ, ಇನ್ನೊಂದು ತಟ್ಟೆ ತರಣ್ವಾ, ಹೀಗೆಲ್ಲ ನನಗೆ ರೇಗ್ಸೋಕ್ಕೆ ಶುರು ಮಾಡಿದಾಗ ನಮ್ಮವರೇ ನಮಗೆ ನಮ್ಮ ಇಂಟರ್ನಲ್ ಚೇಂಜಸ್ನ ಅರ್ಥ ಮಾಡ್ಕೊಳ್ಳಿಲ್ಲ ಅಂದರೆ ಮತ್ತು ಬೇರೆಯವ್ರು ಹೇಗೆ ಇದಕ್ಕೆ ಸಪೋರ್ಟ್ ಮಾಡ್ತಾರೆ ಅಂತ ಅನಿಸ್ತು.
Probably epiphany probably epiphany click my mind and ಅನಿಸ್ತು I have to change. ನಾನು ಯಾರಿಗೋ ಮೆಚ್ಚಿಸೋಕ್ಕಾಗಲಿ ನಾನು ಸಣ್ಣ ಆಗಬೇಕು ಅಂತ ಯೋಚನೆ ಮಾಡಿಲ್ಲ. ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿ. ನಾನು ಆರೋಗ್ಯವಾಗಿದ್ದರೆ ನನ್ನ ಕುಟುಂಬನೂ ನಾನು ಚೆನ್ನಾಗಿ ನೋಡ್ಕೋಬೋದು, ನನ್ನ ಸುತ್ತಮುತ್ತ ಎನ್ವಿರಾನ್ಮೆಂಟು ಪಾಸಿಟಿವ್ ಆಗಿರುತ್ತೆ ಅಂತ ವೆಯ್ಟ್ ಲಾಸಿಗೆ ನಾನು ಟ್ರೈ ಮಾಡಿದೆ. ಹರ್ಬಲೈಫ್, ಆ್ಯಂಬೆ, ಬಹಳಷ್ಟು ಪ್ರಾಡಕ್ಟ್ಸು ವರ್ಕೌಟ್ ಮಾಡಿದೆ, ಜಿಮ್ ಮಾಡಿದೆ, ವಾಕಿಂಗ್, ಯೋಗ, ಕನ್ಸಿಸ್ಟೆನ್ಸಿ ಏನು ಮಾಡಿದ್ರೂ ಕನ್ಸಿಸ್ಟೆನ್ಸಿ ಇರಬೇಕು ಅಂತ ಹೇಳ್ತಾರೆ. ಕನ್ಸಿಸ್ಟೆನ್ಸಾಗಿ ಮಾಡ್ಕೊಂಡು ಬಂದಾಗ ಟೂ ತೌಸಂಡ್ ಟ್ವೆಂಟಿ ತ್ರೀ ಹೊತ್ತಿಗೆ ನಾನು ಸುಮಾರು ಒಂದು ಹದಿನೆಂಟರಿಂದ ಇಪ್ಪತ್ತು ಕೆ ಜಿ ವೆಯ್ಟ್ ಲಾಸ್ ಮಾಡಿದ್ದೆ ಟೂ ಇಯರ್ಸಲ್ಲಿ. ಹಾಗಾಗಿ ಒಂದು ಬ್ಯೂಟಿ ಪೇಜೆಂಟ್ ನನ್ನ ಕಣ್ಣು ಸೆಳೀತು. It's Astral Miss and Missus India Karnataka beauty pageant, Missus Pratibha Sonshi Math ಅವರ ಇನಿಷಿಯೇಟಿವ್ ಇದು. ಅಲ್ಲಿ ಬ್ಯೂಟಿ ಪೇಜೆಂಟ್ಸ್ ಅಂತ ಬಂದಾಗ everybody thinks okay you have to be slim, sexy, beautiful, fair ಅಂತ. ಬಟ್ ಖಂಡಿತ ಇಲ್ಲ. ಬ್ಯೂಟಿ ಪೇಜೆಂಟ್ಸ್ ಅಂತ ಎಸ್ಪೆಷಲಿ ಪ್ರತಿಭಾ ಮೇಡಮ್ ನಡೆಸೋಂಥ ಒಂದು ಪೇಜೆಂಟಲ್ಲಿ ಎಲ್ಲ ವರ್ಗದ ಮಹಿಳೆಯರು ಪಾಲ್ಗೊಳ್ಬೋದು. You are every woman of different category, different creed, caste, of different sizes, you all can participate. ಆ ಒಂದು ಆಪರ್ಚುನಿಟಿ ಕೊಟ್ಟಾಗ ಆಡಿಷನ್ ಮಾಡಿದೆ. ಆಡಿಷನ್ ಟೈಮಲ್ಲಿ ನಮಗೆ ಗ್ರೂಮಿಂಗ್ ಕ್ಲಾಸಸ್ ಇತ್ತು, ಒಂದು ತಿಂಗಳು ಎರಡು ತಿಂಗಳು ಆನ್ಲೈನ್ ಕ್ಲಾಸಸ್ ಇತ್ತು. ಮತ್ತು ಹೇಗೆ ನಾವು ಆಹಾರ ಪದ್ಧತಿನ ಯೂಸ್ ಮಾಡ್ಕೋಬೇಕು, ಎಷ್ಟು ವರ್ಕೌಟ್ ಮಾಡಬೇಕು, ಎಷ್ಟು ಕ್ವಾಂಟಿಟಿ ತಿಂದರೆ ನನ್ನ ಬಾಡಿಗೆ ಸೂಟ್ ಆಗುತ್ತೆ, ಇದೆಲ್ಲ ತಿಳಿತಾ ಹೋಯಿತು ನನಗೆ. ನ್ಯೂಟ್ರಿಷನಿಸ್ಟ್ ಸಲಹೆ ಸಲಹೆ ತೊಗೊಂಡೆ, ಮನೆಯಲ್ಲೇ ಮಾಡೋವಂಥ ಆಹಾರನ ನಾನು ಸೇವನೆ ಮಾಡೋಕ್ಕೆ ಶುರು ಮಾಡಿದೆ. Outside food, junk items I completely stopped. ನಮ್ಮ ಕರ್ನಾಟಕದಲ್ಲಿ ಬೆಳೆಯುವಂಥ ಹೋಮ್ ಗ್ರೋನ್ ಅನ್ಫರ್ಗಾಟನ್ ಫುಡ್, ಸಿರಿಧಾನ್ಯಗಳು, ರಾಗಿ, ಜೋಳ, ಭತ್ತ, ಗೋಧಿ, ನವಣೆ, ಇದನ್ನೆಲ್ಲ ನನ್ನ ಡೈಲಿ ರೊಟೀನಲ್ಲಿ ನಾನು ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. Healthy vegetables, healthy fruits, salads, juice ಇದನ್ನೆಲ್ಲ ಸೇವನೆ ಮಾಡೋಕ್ಕೆ ಬಂದು ಶುರು ಮಾಡಿದೆ. ಮತ್ತು ವೆಯ್ಟ್ ಲಾಸ್ ತಾನಾಗಿ ತಾನೇ ಆಯಿತು, ಸ್ಕಿನ್ನಲ್ಲಿ ಡಿಫ್ರೆನ್ಸ್ ಆಯಿತು, ನನ್ನ ಆರೋಗ್ಯನೂ ತುಂಬ ಸುಧಾರಿಸ್ ಸುಧಾರಿಸ್ತು. ಹಾಗಾಗಿ ನಾ ಹೆಣ್ಮಕ್ಳಿಗೆ ಹೇಳೋದ್ರಿಂದ ಇಂಥ ಒಂದು ಇನಿಷಿಯೇಟ್ ಅಥವಾ ಪ್ಲ್ಯಾಟ್ಫಾರ್ಮ್ ಬಂದಾಗ ನಿಮ್ಮ ನೀವು ಹೇಗೆ ಯೂಟಿಲೈಸ್ ಮಾಡ್ಕೋತೀರಾ. ಸೊ ಅದರಲ್ಲಿ Missus India Karnataka twenty twenty three first runner up and classic diva ಅಂತ awards. I was a queen, I was crowned for it. Thanks a lot Pratibha madam ji and my co participants. ಇದಾದಮೇಲೆ ಇನ್ನಷ್ಟು ಬ್ಯೂಟಿ ಪೇಜೆಂಟ್ಸ್ ರೀಚ್ ಔಟ್ ಆದರು, ನಾನು ರೀಚ್ ಔಟ್ ಆದೆ. ಜಡ್ಜ್ ಆಗಿ ಕೆಲಸ ಮಾಡ್ತಿದ್ದೀನಿ ಹಾಗೂ ಮೆಂಟರ್. ಅಂದರೆ ಈಗ ಪ್ಲಸ್ ಸೈಜ್ ವುಮೆನ್ ಹೇಳ್ತಾರಲ್ಲ, ನೀನು ದಪ್ಪ ಇದೆಯಾ, ನೀನು ಕಪ್ಪಗಿದೆಯಾ, ನೀನು ಉದ್ದ ಇದೆಯಾ, ನೀನು ತೆಳ್ಳಗೆ, ನೀನು ಸಣ್ಣ ಇದೆಯಾ, ನೀನು ಕುಳ್ಳಕ್ಕಿದೆಯಾ, ನಿನ್ನ ಕೈಲಿ ಏನೂ ಸಾಧನೆ ಮಾಡೋಕ್ಕೆ ಆಗಲ್ಲ ಅಂತ ಹೇಳೋ ಅಂಥ ಒಂದು ಹೆಣ್ಮಕ್ಳಿಗೆ ಅಥವಾ ಒಂದು ಸಮಾಜಕ್ಕೆ ನಾನು ಮಾದರಿ ಆಗಬೇಕು. ಹೆಣ್ಮಕ್ಳು ಇವತ್ತಿಗೂ ಸಹ ಈ ಒಂದು ಪೀಠಿಕೆಗಳಿಗೆ, ಬಾಡಿ ಶೇಮಿಂಗ್ಗೆ, ಕ್ರಿಟಿಸಿಸಮ್ಗೆ ಒಳಗಾಗ್ತಾರೆ. ಅಂತ ಹೆಣ್ಮಕ್ಳಿಗೆ ನಾನು ಹೇಳೋದಿಷ್ಟೆ, ನಿಮ್ಮ ಆರೋಗ್ಯ ನಿಮ್ಮ ಕೈಲಿದೆ. Be your self. ನಿಮಗಾಗಿ ಒಂದಷ್ಟು ಟೈಮ್ ಮಾಡಿ. ಕೆಲಸ, ಮನೆ, ಮಕ್ಕಳು, ಗಂಡ, ಸಂಸಾರ, ಆಚೆ ಕೆಲಸ, ಇದನ್ನೆಲ್ಲ ಮಾಡೋಕ್ಕೆ ದೇವರು ಹೆಣ್ಮಕ್ಳು ಹುಟ್ಟಿದಾಗ್ಲೇ ಶಕ್ತಿ ಕೊಟ್ಟಿರ್ತಾನೆ. ಸರಿಯಾದ ರೀತಿಲಿ ನಾವು ಅದನ್ನು ಅಳವಡಿಸ್ಕೊಂಡು the right time, right opportunity ನೀವು ಯೂಸ್ ಮಾಡಿದ್ರೆ ಖಂಡಿತವಾಗ್ಲೂ ನೀವು ಸಕ್ಸಸ್ಫುಲ್ಲಾಗಿ ಹೊರಬರ್ಬೋದು. ನಿಮ್ಮಲ್ಲಿ ಇರೋಂಥ ಒಂದು ಸಣ್ಣ ಪುಟ್ಟ ಟ್ಯಾಲೆಂಟ್ಸ್ ಇರ್ಬೋದು, ಅದನ್ನು ದಯವಿಟ್ಟು ಹೊರ ಹಾಕಿ. ಏನೇ ಪ್ರಾಬ್ಲಮ್ ಆದರೂ, see, end of the day giving up life is not a solution. ಅಥವಾ ಸಪ್ರೇಟಾಗಿ ಇನ್ನೇನೋ ಕೆಲಸದಲ್ಲಿ ತೊಡ್ಕೊಂಡು ತೊಡಗಿಸ್ಕೊಂಡ್ರೆ ಅದು ಒಂದು ಸಾಧನೆ ಆಗಲ್ಲ. ಯಾಕಂದ್ರೆ ನಮ್ಮ ಹೆತ್ತೋರು ತುಂಬ ಕಷ್ಟಪಟ್ಟು ನಮ್ಮನ್ನು ಸಾಕಿರ್ತಾರೆ. Life is just one life. So ನನ್ನ ಮೋಟೋ ಹೇಳೋದು ಅಷ್ಟೇ, live and let live and inspire before you expire ಅನ್ನೋ ಅನ್ನೋ ಒಂದು ಮೋಟೋ ಇಟ್ಕೊಂಡು ಈಗ ಒಂದು ನನ್ನ ಜೀವನ ನಡೆಸ್ತಾ ಇದ್ದೀನಿ. ಎಲ್ರಿಗೂ ನಾನು ಇದನ್ನೇ ಹೇಳ್ತಾ, I think it's a small recommendation or a thought ಅಂತ ಹೇಳ್ಬೋದು. ಸೊ ಈ ಒಂದು ಅವಾರ್ಡ್ಸ್ ಹೀಗೆ ಬ್ಯೂಟಿ ಪೇಜೆಂಟ್ಸ್ ಜರ್ನಿ ಸ್ಟಾರ್ಟ್ ಆಯಿತು. ಇದಾದಮೇಲೆ ಆ್ಯಂಕ್ರಿಂಗ್ದು ಮತ್ತು ಒಂದಷ್ಟು ಆಪರ್ಚುನಿಟಿಗಳು ಸಿಕ್ತು. ಇದ್ರ ಜೊತೆಗೆ ಆ್ಯಕ್ಟಿಂಗಲ್ಲೂ ಸಹ ಒಂದಷ್ಟು ಆಪರ್ಚುನಿಟಿಗಳು ಸಿಕ್ತು. ಮಾಡ್ಲಿಂಗಲ್ಲಿ ಪ್ಲಸ್ ಸೈಜ್ ಮಾಡ್ಲಿಂಗ್ ಕೆಲವೊಂದು ಬ್ರ್ಯಾಂಡ್ಸ್ಗೆ ನಾನು ಅಪ್ಯಾರಲ್ಸ್ಗೆ ಆ್ಯಸ್ ಅ ಬ್ರಾ ಅಂಬಾಸ್ಡರ್ ಅಥವಾ ಪ್ರಮೋಟ್ ಮಾಡ್ತಾ ಬಂದೆ ಕೊಲ್ಯಾಬ್ರೇಷನಲ್ಲಿ. ಮತ್ತು ಬ್ಯೂಟಿ ಪೇಜೆಂಟ್ಸ್ ಜೊತೆಗೆ ಬ್ಯೂಟಿ ಪ್ರಾಡಕ್ಟ್ಸ್ ಆಗಿರ್ಬೋದು, ಸಿಲ್ಕ್ಸ್ ಆ್ಯಂಡ್ ಸ್ಯಾರೀಸ್ ಆಗಿರ್ಬೋದು, ಗೋಲ್ಡ್ ಆ್ಯಂಡ್ ಡೈಮಂಡ್ ಜ್ಯುವೆಲರಿ ಆಗಿರ್ಬೋದು, ಇಂಥ ಎಲ್ಲ ಬ್ರ್ಯಾಂಡ್ಸ್ಗೂ ನಾನು ಪೋರ್ಟ್ಫೋಲಿಯೋ ಆಗಿರಲಿ ಅಥವಾ ಒಂದು ಅಂಬಾಸ್ಡರ್ ಆಗಿ ಪ್ರಾಡಕ್ಟ್ ಲಾಂಚ್ ಆಗಿರಲಿ, ಆಫರ್ಸ್ ಆಗಿರಲಿ, ಇಂಥ ಒಂದು ಕಾರ್ಯಕ್ರಮಗಳನ್ನ ನನಗೆ ಆಹಾ ಆಹ್ವಾನ ಸಿಕ್ತು. I got invited and I got an opportunity. So ಹಾಗಾಗಿ ಆಪರ್ಚುನಿಟಿಗೋಸ್ಕರ ನೀವು ಕಾಯಬೇಡಿ, ನೀವೇ ಒಂದು ಆಪರ್ಚುನಿಟಿ ಕ್ರಿಯೇಟ್ ಮಾಡ್ಬೋದು. ಆ ಶಕ್ತಿ ಎಲ್ಲ ಹೆಣ್ಮಕ್ಳಿಗೂ ಇರುತ್ತೆ ಅಂತ I just want say that. ನನ್ನ ಮೋಸ್ಟ್ ಫೇವ್ರೆಟ್ ಆ್ಯಕ್ಟ್ರೆಸ್ ಬಂದು ಸೌಂದರ್ಯ ಮೇಡಮ್. ಅವ್ರನ್ನ ಮಿಸ್ ಮಾಡಿದೆ, ತುಂಬಾ ಮಿಸ್ ಮಾಡ್ತೀನಿ ನಾನು ಅವ್ರನ್ನ. ನಾನಾಗ ಒಂದು ಕಂಪ್ನೀಲಿ ಕೆಲಸ ಮಾಡ್ತಿದ್ದೆ ಜಕ್ಕೂರಲ್ಲಿ. ಆ ನ ಘಟನೆ ನಡೆದಾಗ ನಮ್ಮ ಆಫೀಸ್ ಮುಂದೆನೇ ಆ ಘಟನೆ ನಡೀತು. ಸೊ ಅವರು ಅಂತ ಗೊತ್ತಾಗಲಿಲ್ಲ, ಎಲ್ಲ ನ್ಯೂಸ್ ಎಲ್ಲ ಗೊತ್ತಾದಾಗ ತುಂಬಾ ತುಂಬಾ I I was really disheartened, I was broken apart ಅಂತ ಒಂದು ಅದ್ಭುತವಾದ ನಟಿ ಅಂತ. ಅದು ಬಿಟ್ಟರೆ ಈಗಿನ ನಟಿಯರಲ್ಲಿ ನನಗೆ ತಾರಾ ಮೇಡಮ್ ತುಂಬ ಇಷ್ಟ, ಶ್ರುತಿ ಮೇಡಮ್ ತುಂಬ ಇಷ್ಟ, ಮಾಲಾಶ್ರೀ ಮೇಡಮ್ ವಾವ್ ಅಮೇಝಿಂಗ್. ಇದ್ರ ಜೊತೆಗೆ ಹೀಗೆ ನಮ್ಮ ಮಚ್ಚೆ ಸುಂದರಿ ನಿಶ್ವಿಕಾ ಮೇಡಮ್ ಸಖತ್ ಇಷ್ಟ ಆಗ್ತಾರೆ. ಏನ್ರಿ ಸಖತ್ತು ಸಿಕ್ಸ್ ಪ್ಯಾಕ್ ಎಲ್ಲ ಬಿಲ್ಡ್ ಮಾಡಿದ್ದಾರೆ. ಆ್ಯಂಡ್ ನನ್ನ favourite of course Rachita madam ಅವರು. ಅವರು ಬೆಳೆದು ಬಂದಂಥ ಒಂದು ಸ್ಟೇಜ್, ಒಂದು ಸೀರಿಯಲ್ ಆ್ಯಕ್ಟ್ ಮಾಡಿಕೊಂಡು ಮತ್ತು ಶೋ ಮಾಡಿಕೊಂಡು ಹೊಸ ಹೊಸ ಮೂವೀಸ್ಗೆ ಅವ್ರು ಬೆಳೆದು ಬಂದಂಥ ಹಾಗೇ ಇದ್ದಾರೆ ಆ ಮೇಡಮ್ ಅವರು, ರಚಿತಾ ರಾಮ್ ಮೇಡಮ್ ಅವರು. ಅವರ ಆ್ಯಕ್ಟಿಂಗ್ ನಂಗೆ ತುಂಬ ಇಷ್ಟ. Maybe she is inspiring me. ತುಂಬ ಇಷ್ಟ ಎಲ್ಲ. ಆ್ಯಕ್ಚುಲಿ ಹೇಳಬೇಕು ಅಂದರೆ ಎಲ್ಲ ಕರ್ನಾಟಕದ ಆ್ಯಕ್ಟ್ರೆಸ್ ನನಗೆ ಇನ್ಸ್ಪೈರಿಂಗ್. ಆ್ಯಂಡ್ ಲೇಟೆಸ್ಟಾಗಿ ಟ್ರೆಂಡ್ ಆಗ್ತಿರೋ ಅಂಥದ್ದು ನಮ್ಮ ಬ್ಯಾಂಗಲ್ ಬಂಗಾರಿ ಸಾಂಗ್ ತುಂಬಾ ಟ್ರೆಂಡ್ ಆಗಿದೆ. ಆಮೇಲೆ ನಿದ್ರಾದೇವಿ ನೆಕ್ಸ್ಟ್ ಡೋರ್ ಆ ಒಂದು ಪ್ರೋಮೋ ನೋಡಿದೆ, ಪ್ರೀಮಿಯರ್ ನೋಡಿದೆ, ಸಾಂಗ್ದು ತುಂಬ ಚೆನ್ನಾಗಿದೆ, ಎಷ್ಟು ಡಿಫ್ರೆಂಟಾಗಿ ಬರ್ತದೆ. ಆ್ಯಂಡ್ ಕಾಂತಾರ ಮೂವಿ ಅಂತೂ a big salute to you boss. ನಮ್ಮ ಕರ್ನಾಟಕದಲ್ಲಿ ಇಂಥ ಒಂದು ಒಳ್ಳೊಳ್ಳೆ ಮೂವೀಸ್ ಬರಬೇಕು, ನಾವೆಲ್ಲ ಥಿಯೇಟ್ರಿಗೆ ಹೋಗಿ ನೋಡಬೇಕು, ಥಿಯೇಟ್ರಲ್ಲಿ ಹೋಗಿ as a followers, as a fan ಅದನ್ನು ಇನ್ನೂ ಚೆನ್ನಾಗಿ ನಾವು ಬೆಳೆಸಬೇಕು ಎಲ್ಲ ಆರ್ಟಿಸ್ಟ್ಗಳನ್ನ. ಇದು ನನ್ನ ಮನವಿ ಅಂತಲೇ, a small request to everyone who is watching this today. Artist ಅಂದರೆ ಅದು ಎಲ್ಲ ಥರ ಒಂದು ಪರಿಪಕ್ವವಾದಂಥ ಒಂದು ಅಡಿಗೆ ಅಂತಲೇ ಹೇಳ್ಬೋದು. ಆರ್ಟಿಸ್ಟ್ ಅಂದರೆ ಎಲ್ಲ ಥರ ಕ್ಯಾರೆಕ್ಟರ್ಸ್ ರೋಲ್ಸು ಇರುತ್ತೆ. ಸೊ ಆ್ಯಂಕರ್ ಆಪರ್ಚುನಿಟೀಸ್ ಬಂದರೆ ಆ್ಯಂಕ್ರಿಂಗು ಸಹ ಖಂಡಿತವಾಗ್ಲೂ ತುಂಬ ಖುಷಿಯಾಗಿ ಮಾಡ್ತೀನಿ. ಆ್ಯಂಡ್ ಆ್ಯಕ್ಟಿಂಗ್ ಬಂದರೆ ಖಂಡಿತವಾಗ್ಲೂ ಇಂಥದೇ ರೋಲ್ ಅಂತಲ್ಲ, ಸಣ್ಣ ಪುಟ್ಟ ರೋಲ್ ಅಂತಲ್ಲ, ಯಾವ ರೋಲ್ ಆದರೂ ಅಂದರೆ not two appealing ಅಥವಾ ಟೂ ಎಕ್ಸ್ಪೋಸಿಂಗ್, ಬಟ್ ಡೀಸೆಂಟಾಗಿ ಖಂಡಿತವಾಗೂ ಯಾವ ರೋಲ್ ಬಂದರೂ ಖಂಡಿತವಾಗ್ಲೂ ನಾನು ಮಾಡ್ತೀನಿ. So that's my future plan. And of of course ನಾನು ಕಾರ್ಪೊರೇಟಲ್ಲಿ ವರ್ಕ್ ಮಾಡ್ತಿರೋದ್ರಿಂದ ವೀಕೆಂಡ್ಸ್ ಡೆಫಿನೆಟ್ಲಿ ನಾನು ಇದಕ್ಕೋಸ್ಕರನೇ ಟೈಮ್ ಡೆಡಿಕೇಟ್ ಮಾಡಿದ್ದೀನಿ. ನೋಡೋಣ, ಅವಕಾಶಗಳು ಸಿಕ್ಕಿ ನಿಜವಾಗ್ಲೂ I can really stabilise myself ಅಂತ ಅನ್ಸಿದ್ರೆ I would definitely switch on my profession from corporate H R to probably an anchor or acting actress ಅನ್ಬೋದು. ಕಾರ್ಪೊರೇಟ್ ಫೀಲ್ಡ್ ಸುಮಾರು ಈಗ ಆಲ್ಮೋಸ್ಟ್ ಹದಿನೆಂಟು ಇಪ್ಪತ್ತು ವರ್ಷ ಆಗಿದೆ. ಇಪ್ಪತ್ತು ವರ್ಷದಲ್ಲಿ ನಾನು ಕಲ್ತಂಥ ಅಂತಂದರೆ ವರ್ಕ್ ಸ್ಟ್ರೆಸ್ ತುಂಬಾ ಇದೆ, ವರ್ಕ್ ಲೈಫ್ ಬ್ಯಾಲೆನ್ಸ್ ತುಂಬ ಕಷ್ಟ ಆಗ್ತಿತ್ತು, ನನ್ನ ಹೆಲ್ತ್ ಮೇಲೂ ಪರಿಣಾಮ ಬೀರಕ್ಕೆ ಸ್ಟಾರ್ಟ್ ಆಯಿತು. ಈಗ ಎ ಐ ಬಂದಿದೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಮಷೀನ್ ಲರ್ನಿಂಗ್ ಬಂದಿದೆ. ಸೊ ಹಾಗಾಗಿ ಎಲ್ಲೋ ನನಗನ್ನಿಸ್ತು maybe this is the and ಆಗ ನನಗೆ ಟೈಮ್ ಸಿಗ್ತಿರ್ಲಿಲ್ಲ, ಮನೆ, ಸಂಸಾರ, ಮಗು, family, big joint family I have to balance ಅಂತ ಟೈಮ್ ಸಿಗ್ತಿರಲಿಲ್ಲ. ಈಗೆಲ್ಲ ಎಲ್ಲ ಅವ್ರವ್ರ ಪ್ಲೇಸಲ್ಲಿದ್ದಾರೆ, ಒಂದು ಸ್ಟೆಬಿಲೈಸ್ ಆಗಿದೆ ಸಿಚುವೇಶನ್. ಸೊ ಹಾಗಾಗಿ this is the right time. Maybe ಒಂದು ಈ ಒಂದು ಮೂವಿ ಜನರಿಂದ ನಾನು ಮೇಲೆ ಬಂದೆ, ಒಂದು ಮೂವಿಯಿಂದಲೇ ನನಗೆ opportunity, maybe this is the way towards leading towards many more opportunities ಅಂತ ಹೇಳ್ಬೋದು. ಸೊ ಹಾಗಾಗಿ ಅವಕಾಶ ಸಿಕ್ಕರೆ ಖಂಡಿತವಾಗ್ಲೂ ಆ್ಯಕ್ಟಿಂಗಿಗೆ ಸ್ವಿಚ್ ಓವರ್ ಆಗ್ತೀನಿ, ಯಾವುದೇ ರೀತಿಯಂಥ ಒಂದು ಪ್ರಾಬ್ಲಮ್ ಇರಲ್ಲ. ಆ್ಯಂಡ್ ಮೋರ್ ಓವರ್ ಬ್ಯಾಲೆನ್ಸಿಂಗ್ ಅನ್ನೋದನ್ನ ಹೇಳ್ದಂಗೆ ತುಂಬ ಬ್ಯಾಲೆನ್ಸ್ ಮಾಡ್ಕೊಂಡು ಬಂದಿದ್ದೀವಿ. ಸೊ ಯಾವುದೇ ರೀತಿಯ ಚಾಲೆಂಜಸ್ ಆಗಲ್ಲ. ನನ್ನ family, especially my husband is a great support to me. So ತುಂಬ ಹೆಮ್ಮೆ ಆಗುತ್ತೆ. My husband is an interior designer, he is also into construction. So ಹಾಗಾಗಿ ನನ್ನ ಪ್ಯಾಷನ್ಗೆ ನನ್ನ ತಾಯಿ ಮನೆ ಕಡೆಯಿಂದ, ನನ್ನ ಎಸ್ಪೆಷಲಿ ನನ್ನ ತವ್ರ ಮನೆ ಕಡೆಯಿಂದ, ನನ್ನ ಇನ್ಲಾಸ್ ಕಡೆಯಿಂದ ಬಹಳಷ್ಟು ಸಪೋರ್ಟ್ ಇದೆ. ನನ್ನ ಫ್ರೆಂಡ್ಸ್ ಇರ್ಬೋದು, ವೆಲ್ ವಿಷರ್ಸ್ ಇರ್ಬೋದು, ಫ್ಯಾನ್ಸ್ ಇರ್ಬೋದು, ಯಾರ್ಯಾರು ನನ್ನ ಬಾಡಿ ಶೇಮಿಂಗ್ ಬಗ್ಗೆ ಮಾತಾಡಿದ್ರು, ಯಾರ್ಯಾರು ತುಂಬ ಕ್ರಿಟಿಸಿಸಮ್ ಮಾಡಿದ್ರು ನಾನು ಅವಾರ್ಡ್ಸ್ ತೊಗೊಂಡಾಗ, ಅವ ಅವರೇ ಬೆನ್ ತಟ್ಟಿ ಶಬಾಷ್ ಅಂತ ಹೇಳಿದ್ರು, ಮೂಗ್ ಮೇಲೆ ಬೆರಳಿಟ್ಕೋತಾರೆ ಅಂತ ಹೇಳ್ತಾರಲ್ಲ, they always stunned and surprised looking at me, how how I how did I overcome these barriers ಅಂತ. ಸೊ ಈ ಹೀಗಾಗಿ ಅವಕಾಶಗಳಿಗೋಸ್ಕರ ಖಂಡಿತವಾಗ್ಲೂ ನಾನು ವೆಯ್ಟ್ ಮಾಡ್ತೀನಿ. ಎಸ್ಪೆಷಲಿ ಕನ್ನಡದಲ್ಲಿ, ಕನ್ನಡತಿಯಾಗಿ ನಮ್ಮ ಕನ್ನಡಕ್ಕೆ ನಾನು ಹೆಚ್ಚು ಇಂಪಾರ್ಟೆನ್ಸ್ ಕೊಡ್ತೀನಿ, ಹೆಚ್ಚು ಪ್ರಾಮುಖ್ಯತೆ ನಮ್ಮ ಕನ್ನಡಕ್ಕೇ. ಸೊ ಅವಕಾಶಗಳಿಗೆ ನೋಡೋಣ, ಅವಕಾಶ ಹೇಗೆ ಬರುತ್ತೆ ಕಾದು ನೋಡೋಣ.